Vice Chancellor, Gangubai Hangal University, Mysuru, ನಮ್ಮ ವಿಶ್ವವಿದ್ಯಾಲಯದ ರಿಜಿಸ್ಟ್ರಾರ್ ಆದಂತಹ ಪ್ರೊಫೆಸರ್ ಪ್ರವೀಣ್ ಅವರೇ, ರಿಜಿಸ್ಟ್ರಾರ್ ವ್ಯಾಲ್ಯೂಯೇಷನ್ ಆದಂತಹ ಡಾಕ್ಟರ್ ವಿಶ್ವನಾಥ್ ಅವರೇ, ನಮ್ಮ ಸಂಗೀತ ವಿಶ್ವವಿದ್ಯಾಲಯದ ರಿಜಿಸ್ಟ್ರಾರ್ ಆದಂತಹ ಮೇಡಮ್ ಡಾಕ್ಟರ್ ರೇಖಾ ಮೇಡಮ್ ಅವರೇ ಮತ್ತು ನಮ್ಮ ಡೀನ್ ಪ್ರೊಫೆಸರ್ ಲಕ್ಷ್ಮಿ ಮೇಡಮ್ ಅವರೇ ಹಾಗೂ ನನ್ನ ಮಿತ್ರರಾದಂತಹ ಎಲ್ಲ ಪತ್ ಮಾಧ್ಯಮದ ಮಿತ್ರರೇ, ಈಗಾಗಲೇ ನಾವು ಒಡಂಬಡಿಕೆಯನ್ನ ಕರ್ನಾಟಕ ರಾಜ್ಯ ಮುಕ್ತ ವಿಶ್ವವಿದ್ಯಾಲಯ ಮತ್ತು ಕರ್ನಾಟಕ ರಾಜ್ಯ ಗಂಗೂಬಾಯಿ ಡಾಕ್ಟರ್ ಗಂಗೂಬಾಯಿ ಹಾನಗಲ್ ಸಂಗೀತ ಮತ್ತು ಪ್ರದರ್ಶನ ಕಲೆಗಳ ವಿಶ್ವವಿದ್ಯಾಲಯ ನಡುವೆ ಒಡಂಬಡಿಕೆಯನ್ನ ಮಾಡ್ಕೊಳ್ತಾ ಇದ್ದೇವೆ. ಈ ಒಡಂಬಡಿಕೆಯನ್ನ ಆ, ಒಡಂಬಡಿಕೆಯಲ್ಲಿ ನಮ್ಮ ವಿಶ್ವವಿದ್ಯಾಲಯದಲ್ಲಿ ಏನೇನೋ ರಿಸೋರ್ಸಸ್ ಇವೆ, ಏನು ಫೆಸಿಲಿಟೀಸ್ ಇವೆ, ಆ ಫೆಸಿಲಿಟಿಯನ್ನ ನಮ್ಮ ಸಂಗೀತ ವಿಶ್ವವಿದ್ಯಾಲಯದವರು ಉಪಯೋಗ ಮಾಡ್ಕೊಳ್ಬೇಕು. ಅವರಲ್ಲಿದ್ದಂಥ ಏನು ಫೆಸಿಲಿಟಿಯನ್ನ ನಮ್ಮ ನಮಗೆ ಅವಶ್ಯಕತೆ ಇದ್ದದ್ದು ನಾವು ಉಪಯೋಗ ಮಾಡ್ಕೊಳ್ಬೇಕು. ಅದರ ಜೊತೆಗೆ ವಿದ್ಯಾರ್ಥಿಗಳ ಎಕ್ಸ್ಚೇಂಜ್ನು ಮಾಡ್ಕೊಳ್ಬಹುದು ಮತ್ತು ಟೀಚರ್ಸ್ ಎಕ್ಸ್ಚೇಂಜ್ನು ಮಾಡ್ಕೊಳ್ಬಹುದು. ಈ ತರ ನಮ್ಮ ಈ ಒಡಂಬಡಿಕೆಯಲ್ಲಿ ನಾವು ಟರ್ಮ್ಸ್ ಅಂಡ್ ಕಂಡೀಷನ್ ಅನ್ನು ಹಾಕೊಳ್ತಾ ಇದ್ದೇವೆ. ಇದರಲ್ಲಿ ನಮ್ಮ ಡಿಪ್ಲೊಮಾ ಕೋರ್ಸ್ಗಳು ನಮ್ಮ ವಿಶ್ವವಿದ್ಯಾಲಯ ಮೂರು ಹಂತದಲ್ಲಿ ವರ್ಕ್ ಮಾಡ್ತಾ ಇದೆ. ಒಂದು ಹೆಡ್ ಕ್ವಾರ್ಟರ್ಸ್ ಮೈಸೂರಿನಲ್ಲಿದೆ, ರೀಜನಲ್ ಸೆಂಟರ್ಸ್ ಎಲ್ಲಾ ಡಿಸ್ಟ್ರಿಕ್ಟ್ಗಳಲ್ಲಿ ಇವೆ ಮತ್ತು ಸ್ಟಡಿ ಸೆಂಟರ್ಸ್ಗಳು ಎಲ್ಲಾ ತಾಲೂಕಾ ಪ್ಲೇಸ್ಗಳಲ್ಲಿ, ಡಿಸ್ಟ್ರಿಕ್ಟ್ಗಳಲ್ಲಿವೆ. ಆ ಅದನ್ನ ಏನು ನಮ್ಮಲ್ಲಿ ರೀಜನಲ್ ಸೆಂಟರ್ಸ್ಗಳು ಇವೆ, ಆ ರೀಜನಲ್ ಸೆಂಟರ್ಗಳು ನಮ್ಮ ಗಂಗೂಬಾಯಿ ಹಾನಗಲ್ ಅವರು ಎಲ್ಲಾ ಡಿಸ್ಟ್ರಿಕ್ಟ್ ನಲ್ಲಿ ಎಕ್ಸಾಮ್ಗಳನ್ನ ನಡೆಸಬೇಕಾದ್ರೆ ನಮ್ಮ ವಿಶ್ವವಿದ್ಯಾಲಯದ ರೀಜನಲ್ ಸೆಂಟರ್ಸ್ಗಳಲ್ಲಿ ನಡೆಸ್ತಾರೆ. ಅದರ ಜೊತೆಗೆ ಅವರು ಡಿಪ್ಲೊಮಾ ಕೋರ್ಸ್ಗಳು ನಮ್ಮ ವಿಶ್ವವಿದ್ಯಾಲಯದಲ್ಲಿ ಆಡ್ ಆನ್ ಕೋರ್ಸ್ಗಳು, ಸರ್ಟಿಫಿಕೇಟ್ ಕೋರ್ಸ್ಗಳನ್ನ ನಾವು ಮಾಡ್ತಾ ಇದ್ದೆವು. ಅದರ ಜೊತೆಗೆ ಗಂಗೂಬಾಯಿ ಹಾನಗಲ್ನಲ್ಲಿ ಏನು ಸರ್ಟಿಫಿಕೇಟ್ ಕೋರ್ಸ್ಗಳನ್ನು ಮಾಡ್ತಾ ಇದ್ದಾರೆ, ಆ ಸರ್ಟಿಫಿಕೇಟ್ ಕೋರ್ಸ್ಗಳ ಎಕ್ಸಾಮ್ಗಳನ್ನ ನಮ್ಮ ಆ, ವಿಶ್ವವಿದ್ಯಾಲಯದ ರೀಜನಲ್ ಸೆಂಟರ್ಸ್ಗಳಲ್ಲಿ ನಾವು ಮಾಡಲಿಕ್ಕೆ ಒಪ್ಕೊಂಡಿದ್ದೆವು. ಇದನ್ನ ಒಡಂಬಡಿಕೆಯನ್ನ ಈ ದಿವಸ ಮಾಡ್ಕೊಳ್ತಾ ಇದ್ದೆವು. ಅದ್ರ ಜೊತೆಗೆ ತಮಗೆಲ್ಲ ಗೊತ್ತಿದೆ, ಲಾಸ್ಟ್ ಇಯರ್ ನಮ್ಮ ವಿಶ್ವವಿದ್ಯಾಲಯ ನ್ಯಾಕ್ ಎ ಪ್ಲಸ್ ಅನ್ನ ಪಡೆದುಕೊಂತು. ಪಡೆದುಕೊಂಡಿದ ಮೇಲೆ ನಮ್ಮ ವಿಶ್ವವಿದ್ಯಾಲಯದಲ್ಲಿ ಲಾಸ್ಟ್ ಇಯರ್ ಜನವರಿ ಸೈಕಲ್ ನಲ್ಲಿ ಹದಿನೆಂಟು ಸಾವಿರನ ಅಡ್ಮಿಷನ್ ಆಯಿತು ಮತ್ತು ಜುಲೈ ಸೈಕಲ್ ನಲ್ಲಿ ಇಪ್- ನ- ಇಪ್ಪತ್ತೈದು ಸಾವಿರ, ಟೋಟಲಿ ನಲವತ್ತ ಮೂರು ಸಾವಿರ ಅಡ್ಮಿಷನ್ ಆಗಿದೆ. ಈ ವರ್ಷ ಜನವರಿ ಸೈಕಲ್ ನಲ್ಲಿ nearly eighteen thousand, same eighteen thousand admission ಆಗಿದೆ. ಹೀಗಾಗಿ ನಮ್ಮ ವಿಶ್ವವಿದ್ಯಾಲಯದಲ್ಲಿ ಏನು ವಿದ್ಯಾರ್ಥಿಗಳು ಆಡ್ ಆನ್ ಕೋರ್ಸ್ ಮಾಡಬೇಕಾದ್ರೆ ಸಂಗೀತದ ಕೋರ್ಸ್ ನನ್ನ ಆ ಕೋರ್ಸ್ಗಳನ್ನು ಇವ್ರು ನಮ್ಮ ವಿದ್ಯಾರ್ಥಿಗಳನ್ನು ಮಾಡಬಹುದು. ಹೀಗಾಗಿ ಈ ನಮ್ಮ ಇಬ್ಬ ಎರಡು ವಿಶ್ವವಿದ್ಯಾಲಯಗಳು ಒಡಂಬಡಿಕೆ ಮಾಡಿಕೊಂಡಿದ್ರಿಂದ ಅವರಿಗೂ ಲಾಭ ಇದೆ, ಅವರ ವಿದ್ಯಾರ್ಥಿಗಳಿಗೂ ಲಾಭ ಇದೆ ಮತ್ತು ನಮ್ಮ ವಿದ್ಯಾರ್ಥಿಗಳಿಗೂ ಲಾಭ ಆಗ್ತದೆ. ಅದರ ಜೊತೆಗೆ ನಾವು ಜವಾಹರ್ಲಾಲ್ ನೆಹರು ಯೂನಿವರ್ಸಿಟಿ ದೆಹಲಿಯ ಅವ್ರ್- ಅಲ್ಲಿನೂ ನಾವು ಕೆಲವೊಂದು ಫಾರಿನ್ ಲ್ಯಾಂಗ್ವೇಜ್ಗಳನ್ನ ಒಡಂಬಡಿಕೆಯನ್ನ ಮಾಡ್ಕೊಂಡಿದ್ದೆವು. ಅದು ಜುಲೈ ಸೈಕಲ್ನಿಂದ ಅಡ್ಮಿಷನ್ ಅನ್ನ ಪ್ರಾರಂಭ ಮಾಡ್ಬೇಕಂತ ವಿಚಾರ ಮಾಡ್ತಾ ಇದ್ದೆವು. ಅದ್ರ ಜೊತೆಗೆ ಕರ್ನಾಟಕ ರಾಜ್ಯ ಮುಕ್ತ ವಿಶ್ವವಿದ್ಯಾಲಯ ಮತ್ತು National Council for the Vocational Education and Training ನಡುವೆನೂ ಒಡಂಬಡಿಕೆ ಆಗ್ತಾ ಇದೆ. ಅಂದ್ರೆ ಅಲ್ಲಿ ಐವತ್ತು ಐದು ಐದು ಸಾವಿರಕ್ಕೂ ಹೆಚ್ಚು ಕೌಶಲ್ಯ ಸ್ಕಿಲ್ ಪ್ರೋಗ್ರಾಮ್ಗಳನ್ನ ಇವೆ. ಆ ಸ್ಕಿಲ್ ಪ್ರೋಗ್ರಾಮ್ಗಳನ್ನ ನಮ್ಮ ವಿದ್ಯಾರ್ಥಿಗಳಿಗೆ ಕೊಟ್ರೆ ಅವರಿಗೆ ಜಾಬ್ ಅಪಾರ್ಚುನಿಟಿ ಜಾಸ್ತಿ ಆಗ್ತಾವಂತ ಹೇಳಿ ಈ ಕೋರ್ಸ್ಗಳಲ್ಲಿ ಕೆಲವೊಂದು ಕೋರ್ಸ್ಗಳನ್ನ ನಾವು ಆಯ್ಕೆ ಮಾಡಿಕೊಂಡು ಅವರ ಏನ್ ರೆಗ್ಯುಲರ್ ಕೋರ್ಸ್ ಜೊತೆಗೆ ಈ ಅಡಾನ್ ಕೋರ್ಸ್ಗಳನ್ನ ಅವರಿಗೆ ಟ್ರೈನಿಂಗ್ ಕೊಟ್ರೆ ಅವರ ಏನು ಜಾಬ್ ಅಪಾರ್ಚುನಿಟಿಗೆ ಅನುಕೂಲ ಆಗ್ತದೆ ಅಂತ ಹೇಳಿ ನಾವು ಇದನ್ನ ಈ ಒಡಂಬಡಿಕೆಯನ್ನ ಮಾಡಿಕೊಳ್ತಾ ಇದ್ದೇವೆ. ಇದ್ರ ಜೊತೆಗೆ ತಮಗೆಲ್ಲ ಗೊತ್ತಿರಬಹುದು, ನಮ್ಮ ವಿಶ್ವವಿದ್ಯಾಲಯ ಇಂಡಿಯಾದಲ್ಲಿ ಹೈಯೆಸ್ಟ್ ಪ್ರೋಗ್ರಾಮ್ ಅನ್ನ ಪಡೆದುಕೊಂಡಿದೆ ಈ ವರ್ಷ. ಯಾಕಂದ್ರೆ ಅರವತ್ತ್ ಮೂರು ಪ್ರೋಗ್ರಾಮ್ ಯಾವ ವಿಶ್ವವಿದ್ಯಾಲಯದಲ್ಲಿ ಕೊಟ್ಟಿಲ್ಲ. ಟೋಟಲಿ ಹದಿನೆಂಟು ವಿಶ್ವವಿದ್ಯಾಲಯಗಳಿವೆ ಇಂಡಿಯಾದಲ್ಲಿ. ಆ ಹದಿನೇಳು ಹದಿನೆಂಟು ವಿಶ್ವವಿದ್ಯಾಲಯದಲ್ಲಿ ಇಂದಿರಾ ಗಾಂಧಿ ಓಪನ್ ಯೂನಿವರ್ಸಿಟಿ, ಅದು ಸೆಂಟ್ರಲ್ ಯೂನಿವರ್ಸಿಟಿ ಇದೆ. ನಮ್ಮಂತ ಸ್ಟೇಟ್ ಯೂನಿವರ್ಸಿಟಿ ಹದಿನೇಳು ಇವೆ. ಹದಿನೇಳು ವಿಶ್ವವಿದ್ಯಾಲಯದಲ್ಲಿ ನಮ್ಮ ವಿಶ್ವವಿದ್ಯಾಲಯ ನ್ಯಾಕ್ ಎ ಪ್ಲಸ್ ಆಗಿದೆ. ಹೀಗಾಗಿ ಆನ್ಲೈನ್ ಹತ್ತು ಪ್ರೋಗ್ರಾಮ್ ಅನ್ನ ಕೊಟ್ಟಿದ್ದಾರೆ. ಆ ಐವತ್ತೈದು ಪ್ರೋಗ್ರಾಮ್ ಡಿಪ್ಲೊಮಾ ಮತ್ತು ಸರ್ಟಿಫಿಕೇಟ್ ಕೋರ್ಸ್ ಕೂಡಿ ಐವತ್ತೈದು ಪ್ರೋಗ್ರಾಮ್ ಇವೆ. ಹೀಗಾಗಿ ಅರವತ್ತೈದು ಪ್ರೋಗ್ರಾಮ್ ಅನ್ನ ನಮ್ಮ ವಿಶ್ವವಿದ್ಯಾಲಯದಲ್ಲಿ ಈ ವರ್ಷವನ್ನ ನಾವು ಅಡ್ಮಿಷನ್ ತಗೊಳ್ತಾ ಇದ್ದೇವೆ. ಇದು ಯಾವ ವಿಶ್ವವಿದ್ಯಾಲಯದಲ್ಲಿ ಇಂಡಿಯಾದಲ್ಲಿ ಇಷ್ಟು ಪ್ರೋಗ್ರಾಮ್ ಅನ್ನ ಯಾರು ಯು ಜಿ ಸಿದವರು ಕೊಟ್ಟಿಲ್ಲ. ಹೀಗಾಗಿ ನಮ್ಮ ವಿಶ್ವವಿದ್ಯಾಲಯ ಇಡೀ ಇಂಡಿಯಾದಲ್ಲೇ ಹೈಯೆಸ್ಟ್ ಪ್ರೋಗ್ರಾಮ್ ಅನ್ನ ತಗೊಂಡು ರನ್ ಮಾಡ್ತಾ ಇದ್ದೇವೆ. ಈಗ ಈಗ ತಮ್ಮ ಜೊತೆ ಈಗ ಪ್ರೆಸ್ ಮೀಟ್ ಕರೆದಿದ್ದ ಉದ್ದೇಶ, ತಾವೆಲ್ಲ ನಮ್ಮ ಜೊತೆ ಸಹಕರಿಸಿ ನಮ್ಮ ವಿಶ್ವವಿದ್ಯಾಲಯದಲ್ಲಿ ಏನೇನ್ ರಿಸೋರ್ಸಸ್ ಇದೆ, ಏನೇನ್ ಅಭಿವೃದ್ಧಿ ಆಗಿದೆ ಅದನ್ನು ತಾವು ಜನರಿಗೆ ತಿಳಿ ಹೇಳಿಸ್ಬೇಕು ತನ್ನ ತಮ್ಮ ಮೂಲಕ ಅಂತ ಹೇಳಿ ತಮಗೆ ಕರೆದು ಈ ಎರಡು ಮಾತು ಆಡಲು ಅವಕಾಶ ಕೊಟ್ಟಂತ ಎಲ್ಲ ನಮ್ಮ ಸಹೋದ್ಯೋಗಿಗಳೇ ಮತ್ತು ನನ್ನ ಫ್ರೆಂಡ್ ಆದಂತಹ ಬೆಟ್ಕೋಟೆ ಸರ್ಗೆ ಧನ್ಯವಾದ ಹೇಳುತ್ತಾ ನನ್ನ ಮಾತು ಮುಗಿಸ್ತೀನಿ. ಎರಡು.
ಮತ್ತು ಹಿರಿಯ ಸ್ನೇಹಿತರು, ಹಿರಿಯ ಕುಲಪತಿಗಳು ಪ್ರೊಫೆಸರ್ ಅಲ್ಸೆ ಸರ್ ಅವರೇ, ಕುಲಸಚಿವರಾದಂಥ ಪ್ರೊಫೆಸರ್ ಪ್ರವೀಣ್ ಅವರೇ, ನಮ್ಮ ಹಳೆಯ ಗೆಳೆಯ ಮೌಲ್ಯಮಾಪನ ಕುಲಸಚಿವ ವಿಶ್ವನಾಥ್ರವರೇ, ಮತ್ತು ಅವರು ಸಹ ನನ್ನ ಹಳೆಯ ಗೆಳೆಯರೇ, ಅರಸು ಮುಖ್ಯಸ್ಥರು ಪತ್ರಿಕೋದ್ಯಮ ವಿಭಾಗ, ಮೊನ್ನೆ ನಮ್ಮ ವಿಶ್ವವಿದ್ಯಾಲಯದ ಕುಲಸಚಿವರು ರೇಖಾ ಮೇಡಮ್ ಅವರಿದ್ದಾರೆ, ಡೀನ್ ಶಿಕ್ಷಣ ವಿಭಾಗ ನಮ್ಮ ಓಪನ್ ಯೂನಿವರ್ಸಿಟಿ ಲಕ್ಷ್ಮಿ ಪ್ರೊಫೆಸರ್ ಲಕ್ಷ್ಮಿ ಅವರಿದ್ದಾರೆ, ಹಾಗೂ ಎಲ್ಲ ಮಾಧ್ಯಮದ ಮಿತ್ರರೇ. ನಮ್ಮ ವಿಶ್ವವಿದ್ಯಾಲಯದ ಉದ್ದೇಶ ನಿಮಗೆ ಈಗಾಗಲೇ ಗೊತ್ತಿರ್ಬೋದು. ಕರ್ನಾಟಕದ ರಾಜ್ಯ ಸರ್ಕಾರ ಕರ್ನಾಟಕಾದ್ಯಂತ ಇರುವಂತಹ ಕಲೆಗಳಿಗೆ ಶಿಕ್ಷಣ, ಆಧುನಿಕ ಶಿಕ್ಷಣ ನೀಡುವಂಥದ್ದು ಮತ್ತು ಸಾಮಾನ್ಯ ಜನರಿಗೆ ಕಲೆಗಳನ್ನ ತಲುಪಿಸುವಂಥ, ಪ್ರದರ್ಶನಗಳಲ್ಲಿ ನೀಡುವಂಥ ಕಾರ್ಯ ಮಾಡಲಿಕ್ಕೋಸ್ಕರ ನಮ್ಮ ವಿಶ್ವವಿದ್ಯಾಲಯ ಪ್ರಾರಂಭ ಮಾಡಿದೆ ಎರಡು ಸಾವಿರದ ಒಂಬತ್ತರಲ್ಲಿ. ಆದರೆ ಅದು ಇಲ್ಲಿಯವರೆಗೆ ಮೈಸೂರಿಗೆ ಮಾತ್ರ ಸೀಮಿತ ಆಗಿದೆ. ಇವತ್ತು ಒಂದು ಐತಿಹಾಸಿಕ ದಿನ. ಏನು ಮುಕ್ತ ವಿಶ್ವವಿದ್ಯಾಲಯದ ಇಪ್ಪತ್ತೈದು ಮೂವತ್ತೈದು ರೀಜನಲ್ ಸೆಂಟರ್ಸ್ ಇದ್ದಾವೆ. ಆ ಮೂವತ್ತೈದು ರೀಜನಲ್ ಸೆಂಟರ್ ಮುಖಾಂತರ ನಮ್ಮ ವಿಶ್ವವಿದ್ಯಾಲಯದಲ್ಲಿರುವಂತಹ ಸಂಗೀತಾದಿ ಪ್ರದರ್ಶನ ಕಲೆಗಳ ಹದಿನಾರು ಕೋರ್ಸ್ಗಳು, ಸರ್ಟಿಫಿಕೇಟ್ ಕೋರ್ಸು ಮತ್ತು ಡಿಪ್ಲೊಮಾ ಕೋರ್ಸ್ಗಳನ್ನು ನಾವು ಈ ವರ್ಷ ಈ ಶೈಕ್ಷಣಿಕ ವರ್ಷದಿಂದ ಪ್ರಾರಂಭ ಮಾಡ್ತಾ ಇದ್ದೇವೆ. ಅದಕ್ಕಿಂತ ಮಿಗಿಲಾಗಿ ಈ ವರ್ಷ ನಾವು ಸರ್ಕಾರದಿಂದ ನಮಗೆ ಏನು ವರ್ಗಾವಣೆ ಆಗಿದೆ, ವಿದ್ವತ್ತು, ಜೂನಿಯರು, ಸೀನಿಯರ್ ಪರೀಕ್ಷೆಗಳು, ಏನು ಸಂಗೀತ ಮತ್ತು ನೃತ್ಯ ಪರೀಕ್ಷೆಗಳೇನಿದಾವೆ ಅವು ನಾವು ರಾಜ್ಯಾದ್ಯಂತ ಈ ವರ್ಷ ಕಂಡಕ್ಟ್ ಮಾಡ್ತಾ ಇದ್ದೀವಿ. ಹದಿನೇಳು ಸಾವಿರದ ಐನೂರ ಅರವತ್ತು ಜನ ವಿದ್ಯಾರ್ಥಿಗಳು ನಮ್ಮಲ್ಲಿ ಎಕ್ಸಾಮ್ ತಗೊಂಡಿದ್ದಾರೆ. ಈಗ ರಾಜ್ಯಾದ್ಯಂತ ಅಷ್ಟು ಜನ ವಿದ್ಯಾರ್ಥಿಗಳಿಗೆ ನಾವು ಪರೀಕ್ಷೆಗಳನ್ನು ಮುಕ್ತ ವಿಶ್ವವಿದ್ಯಾಲಯದ ಮುಖಾಂತರ ನಾವು ಆ ರೀಜನಲ್ ಸೆಂಟರ್ಗಳ ಮುಖಾಂತರ ಪರೀಕ್ಷೆಗಳನ್ನು ನಾವು ಕಂಡಕ್ಟ್ ಮಾಡ್ತಾ ಇದ್ದೀವಿ. ಮೂರು ಸಾವಿರದ ಐನೂರ ಮುನ್ನೂರ ಅರವತ್ತು ಶಿಕ್ಷಕರು ನಮ್ಮಲ್ಲಿ ನೋಂದಾವಣೆ ಹಾಕೊಂಡಿದ್ದಾರೆ. ಅವರು ತರಬೇತಿ ನೀಡುವಂಥ ವಿದ್ಯಾರ್ಥಿಗಳಿಗೆ ನಾವು ಪರೀಕ್ಷೆಗಳನ್ನು ಈಗ ಈ ವರ್ಷ ಕಂಡಕ್ಟ್ ಮಾಡ್ತಾ ಇದ್ದೀವಿ. ಇದರ ಮುಖಾಂತರ ಇವತ್ತು ಏನು ಎಂ ಒ ಯು ಆಗಿದೆ, ಈ ಎಂ ಒ ಯು ಮುಖಾಂತರ ನಾವು ಕಾರ್ಯಾಗಾರಗಳನ್ನು, ರಾಜ್ಯಾದ್ಯಂತ ಕಾರ್ಯಾಗಾರಗಳನ್ನು, ವಿಚಾರ ಸಂಕಿರಣಗಳನ್ನು, ಪ್ರದರ್ಶನಗಳನ್ನು ನಾವು ಮಾಡುವಂಥ ಧ್ಯೇಯೋದ್ದೇಶದಿಂದ ಇವತ್ತು ಪ್ರೊಫೆಸರ್ ಅಲ್ಸೇಸರ್ ಅವರ ಸಹಾಯ ಮತ್ತು ಅವರಲ್ಲಿ ಇರುವಂತಹ ಸಾಂಸ್ಕೃತಿಕವಾಗಿರ್ತಕ್ಕಂಥ ಪ್ರೀತಿ ಮತ್ತೆ ಅಭಿಮಾನದಿಂದ ನಾವು ಇವತ್ತು ಈ ಒಡಂಬಡಿಕೆ ಮಾಡ್ಕೊತಾ ಇದ್ದೀವಿ. ಈ ಒಡಂಬಡಿಕೆಯಿಂದ ನಮ್ಮ ವಿಶ್ವವಿದ್ಯಾಲಯ ಕೇವಲ ಮೈಸೂರಿಗೆ ಸೀಮಿತವಾದದ್ದು ಇವತ್ತು ರಾಜ್ಯಾದ್ಯಂತ ನಮ್ಮ ಶಿಕ್ಷಣ ನೀಡುವಂಥ, ಸಂಗೀತಾದಿ ಕಲೆಗಳನ್ನು ನೀಡುವ, ಶಿಕ್ಷಣ ನೀಡುವಂಥ ಕೆಲಸ ಇವತ್ತಿಂದ ಪ್ರಾರಂಭ ಆಗ್ತಾ ಇದೆ. ಈ ಘನ ಉದ್ದೇಶದಿಂದ ಇವತ್ತು ನಾವು ಒಡಂಬಡಿಕೆ ಮಾಡ್ಕೊಂಡಿದ್ದೀವಿ. ಇದನ್ನು ದಯಮಾಡಿ ನಮ್ಮ ಎರಡೂ ಮುಕ್ತ ವಿಶ್ವವಿದ್ಯಾಲಯ ಮತ್ತು ಸಂಗೀತ ವಿಶ್ವವಿದ್ಯಾಲಯದ ಏನು ಧ್ಯೇಯೋದ್ದೇಶಗಳಿದ್ದಾವೆ, ಇದು ಅವರು ಜ್ಞಾನವನ್ನ, ಶಿಕ್ಷಣವನ್ನು ನೀಡುವಂಥ ಕೆಲಸ ಮಾಡ್ತಾ ಇದ್ದಾರೆ. ನಾವು ಸಾಯ ಸಾಂಸ್ಕೃತಿಕವಾಗಿ ಕಲೆಗಳ ಶಿಕ್ಷಣವನ್ನ ರಾಜ್ಯಾದ್ಯಂತ ನೀಡುವಂಥ, ರಾಜ್ಯಾದ್ಯಂತ ರಾಜ್ಯ ವ್ಯಾಪ್ತಿ ಇರುವಂಥ ವಿಶ್ವವಿದ್ಯಾಲಯಗಳು ನಾವು. ಇವೆರಡು ಇಲ್ಲಿಯವರೆಗೆ ಸರ್ಕಾರ ಎಲ್ಲವೂ ಎಲ್ಲ ವಿಶ್ವವಿದ್ಯಾಲಯಗಳು ತಮ್ಮ ತಮ್ಮ ಮೂಲಭೂತ ಸೌಕರ್ಯಗಳನ್ನು ಹಂಚಿಕೆ ಮಾಡ್ಕೊಬೇಕು, ಒಬ್ರಿಗೊಬ್ರು ಸಹಕಾರ ಕೊಡಬೇಕು, ಶಿಕ್ಷಣವನ್ನ ಬೆಳೆಸಬೇಕು, ಉನ್ನತ ಶಿಕ್ಷಣದ ಬೆಳವಣಿಗೆ ಆಗಬೇಕು ಅಂತ ಆಶಿಸ ಆಶಿಸ್ತಾ ಇದ್ರು. ಆದ್ರೆ ನಾವು ಇವತ್ತು ಆ ಪ್ರಥಮ ಹೆಜ್ಜೆಯನ್ನು ನಾವು ಎರಡು ವಿಶ್ವವಿದ್ಯಾಲಯಗಳು ಮಾಡ್ತಾ ಇದ್ದೀವಿ. ಅದಕ್ಕೆ ತಮ್ಮೆಲ್ಲರ ಸಹಕಾರ ಅಗತ್ಯ ಇದೆ. ಈ ಸಹಕಾರ ಹಿಂಗೆ ಮುಂದುವರಿಲಿ ಅಂತ ಆಶಿಸಿ ನಮ್ಮ ಎಲ್ಲ ಸಹೋದ್ಯೋಗಿ ಪರೀಕ್ಷೆಗಳನ್ನ ವಿದ್ವತ್ತು, ಜೂನಿಯರು, ಸೀನಿಯರು ಅಂತ ಸಂಗೀತ ನೃತ್ಯಗಳಲ್ಲಿ ಶಿಕ್ಷಣ ಪರೀಕ್ಷೆಗಳು ಕಂಡಕ್ಟ್ ಮಾಡ್ತಾ ಇದ್ರು. ಆ ವಿದ್ಯಾರ್ಥಿಗಳು ಅಲ್ಲಿ ಅಲ್ಲಿ ಅವರ ಊರುಗಳಲ್ಲಿ ಯಾರ ಗುರುಗಳಿದ್ರು ಅವರ ಹತ್ರ ಟ್ರೈನ್ ಅಪ್ ಆಗ್ತಾ ಇದ್ರು. ಈಗ ಆ ಗುರುಗಳನ್ನ ನಾವು ಐಡೆಂಟಿಫೈ ಮಾಡಿ ನಮ್ಮಲ್ಲಿ ಎನ್ರೋಲ್ ಮಾಡ್ಕೊಂಡಿದ್ದಾರೆ ಅವರು.
ಯಾರ್ಯಾರು ಎನ್ರೋಲ್ ಮಾಡ್ಕೊಂಡು ಅರ್ಹತೆ ಆಧಾರದ ಮೇಲೆ, ಅಂದ್ರೆ ಅವ್ರು ಪಾಠ ಮಾಡ್ಬೇಕಾದ್ರೆ ನಾವು ಹೆಂಗೆ ಮಾಸ್ಟರ್ ಡಿಗ್ರಿಗಳಲ್ಲಿ ನಾವು ಏನು ಯೂನಿವರ್ಸಿಟಿಗಳಲ್ಲಿ ಹೇಗೆ ಟೀಚರ್ಸ್ನ ನಾವು ಐಡೆಂಟಿಫೈ ಮಾಡಿ ಅಪಾಯಿಂಟ್ ಮಾಡ್ಕೊಂತೀವೋ ಅದೇ ರೀತಿ ನಾವು ಐಡೆಂಟಿಫೈ ಮಾಡಿ ನಾವು ಅವರ ಗುರುಗಳನ್ನಂತ ಗುರುತಿಸಿದ್ದೀವಿ ಈಗ. ಸೊ ಪಾಠ ವಿದ್ಯೆ ವಿದ್ವತ್ ಮಾಡಬೇಕು, ಪಾಠ ಮಾಡಬೇಕು ಅಂತಂದ್ರೆ ವಿದ್ವತ್ಗೆ ಅವರು ಮಿನಿಮಮ್ ಮಾಸ್ಟರ್ ಡಿಗ್ರಿ ಆಗಿರಬೇಕು ಸಂಗೀತದಲ್ಲಿ ಅಥವಾ ನೃತ್ಯದಲ್ಲಿ. ಹಾಗೆ ಇಲ್ಲ ಅಂದ್ರೆ ವಿದ್ವತ್ ಮಾಡ್ಕೊಂಡು ಹತ್ತು ವರ್ಷ ಆಗಿರ್ಬೇಕು. ಈ ತರದ ಮಾನದಂಡದ ಮೇಲೆ ನಾವು ಮೂರ್ ಸಾವಿರದ ಐನೂರ ಅರವತ್ತು ಜನ ಒಂದು ಶಿಕ್ಷಕರು ನಮ್ಮಲ್ಲಿ ಎನ್ರೋಲ್ ಆಗಿದ್ದಾರೆ ಓವರ್ ಓವರ್ ಆಲ್ ಕರ್ನಾಟಕದಲ್ಲಿ ಎಲ್ಲಾ ಮೂಲೆಗಳಿಂದ.
ಓವರ್ ಆಲ್ ಕರ್ನಾಟಕ.
ಅದಲ್ಲದೆ ಅದು ಕೇರಳದಿಂದ, ಪುಣೆಯಿಂದ, ಬಾಂಬೆಯಿಂದ, ಕೆನಡಾದಿಂದ ಎಕ್ಸಾಮ್ ತಗೊಂಡಿದ್ದಾರೆ ವಿದ್ಯಾರ್ಥಿಗಳು, ಎಕ್ಸಾಮ್ ತಗೊಂಡಿದ್ದಾರೆ.
ಸರಿ ಸರಿ.
ಅವರು ಎಲ್ಲರೂ ನಮ್ಮ ಕರ್ನಾಟಕದ ಶಿಕ್ಷಕರ ಹತ್ರ ಪದ ವಿದ್ಯೆ ಕಲ್ತಿರ್ತಕ್ಕಂಥವ್ರು, ಆನ್ಲೈನ್ ಮೋಡಲ್ಲಿ, ಬ್ಲೆಂಡೆಡ್ ಮೋಡಲ್ಲಿ, ಮತ್ತೆ ಇಲ್ಲೇ ಬಂದು ಕಲಿತು ಎಕ್ಸಾಮ್ ತಗೊಂಡಿದ್ದಾರೆ. ಅಷ್ಟು ಜನಕ್ಕೆ ನಾವು ಪರೀಕ್ಷೆಗಳನ್ನು ಕಂಡಕ್ಟ್ ಮಾಡಬೇಕು ಅಂದರೆ ನಮ್ಮ ಹಿರಿಯರು ನಮ್ಮ ಒಟ್ಟಿಗೆ ಇಪ್ಪತ್ತೈದು ವರ್ಷಗಳ ನಮ್ಮ ಸ್ನೇಹ, ಆ ಸುಮ್ಮನೆ ಮಾತಾಡದೆ ಏ ಮಾಡಿ ಅಂತದ್ದು, ಆದರೆ ಎಮ್ ಒ ಯು ಮಾಡ್ಕೊಳೋಣ ಅಂತ ಹೇಳಿದ್ರು. ಇನ್ನೂ ಒಳ್ಳೇದಾಯ್ತು ಸರ್, ಎಮ್ ಒ ಯು ಮಾಡ್ಕೊಂಡ್ರೆ ಇವರು ಇಲ್ಲದೇ ಇದ್ರು ನಮ್ಗೊಂದು ಅಥೆಂಟಿಕೇಶನ್ ಇರ್ತದೆ ಇಲ್ಲಿ. ಸೊ ಹಂಗಾಗಿ ನಮ್ಮದು ಸಂಗೀತ ವಿಶ್ವವಿದ್ಯಾಲಯ ಒಂದು ಸಣ್ಣ ಒಂದು ಸರ್ಕಾರಿ ಬಿಲ್ಡಿಂಗ್ ಅಲ್ಲಿ ಇದೀವಿ ನಾವು, ನಮ್ಗೆ ಮೂಲಭೂತ ಸೌಕರ್ಯಗಳಿಲ್ಲ. ಇವತ್ತು ಒಂದು ನಮಗೆ ಒಂದು ದೊಡ್ಡ ಬಲ ಬಂದಿದೆ ರಾಜ್ಯಾದ್ಯಂತ ನಮ್ಮದೇ ಆದಂಥ ಸಹ ಈ ಏನು ಕೇಂದ್ರಗಳಿದ್ದಾವೆ, ಪ್ರಾದೇಶಿಕ ಕೇಂದ್ರಗಳಿದ್ದಾವೆ, ಅಲ್ಲಿ ನಾವು ಸರ್ಟಿಫಿಕೇಟ್ ಕೋರ್ಸ್ಗಳನ್ನು ಮಾಡ್ತೀವಿ. ಪಿ ಜಿ ಕೋರ್ಸ್ಗಳನ್ನು ಈಗ ಧಾರವಾಡದಲ್ಲಿ ಇರ್ತಕ್ಕಂಥ ಗಂಗೂಬಾಯಿ ಹಾನಗಲ್ ಟ್ರಸ್ಟ್ ಇದೆ, ಅದು ಸರ್ಕಾರ ಈಗ ನಮಗೆ ಹಸ್ತಾಂತರ ಮಾಡಿದೆ, ಫೆಬ್ರವರಿನಲ್ಲಿ ಹಸ್ತಾಂತರ ಮಾಡಿದೆ. ಸೊ ಈ ಅಕಾಡೆಮಿಕ್ ಇಯರಿಂದ ನಾವು ಅಲ್ಲಿ ರೀಜನಲ್ ಸೆಂಟರ್ನ ಓಪನ್ ಮಾಡ್ತಾ ಇದ್ದೀವಿ. ಸೊ ಇನ್ನು ಉಳಿದಂತೆ ಇಲ್ಲಿ ಮುಕ್ತ ವಿಶ್ವವಿದ್ಯಾಲಯದ ಎಲ್ಲ ಪ್ರಾದೇಶಿಕ ಕೇಂದ್ರಗಳಲ್ಲಿ ನಾವು ಸರ್ಟಿಫಿಕೇಟ್ ಮತ್ತು ಡಿಪ್ಲೊಮಾ ಕೋರ್ಸ್ಗಳನ್ನು ಕಂಡಕ್ಟ್ ಮಾಡ್ತೀವಿ.
ಈಗ ವಿದ್ವತ್ತಲ್ಲಿ ಪ್ರಾಕ್ಟಿಕಲ್ಸ್ ಎಲ್ಲ ಇರುತ್ತಲ್ಲ, ಅದು ರೀಜನಲ್ ಸೆಂಟರ್, ಅದೇ ರೀಜನಲ್ ಸೆಂಟರ್ ಅಲ್ಲೇ ರನ್ ಆಗುತ್ತೆ ಅದು.
ಹೌದೌದು, ಪ್ರಾಕ್ಟಿಕಲ್ಸೇ ಇರ್ತದೆ, ಥಿಯರಿ ಅದು ರೀಜನಲ್ ಸೆಂಟರ್ಗಳಲ್ಲೇ ನಡೀತದೆ.
ಅಂದರೆ ನೀವು ಐಡೆಂಟಿಫೈ ಮಾಡಿರೋ ಟೀಚರ್ಸ್ ಇದಾರಲ್ಲ
ಥಿಯರಿ ಮತ್ತು ಪ್ರಾಕ್ಟಿಕಲ್ ಎಲ್ಲವೂ ಅಲ್ಲ ರೀಜನಲ್ ಸೆಂಟರ್ಗಳಲ್ಲೇ ನಡೀತದೆ,
ಈಗ ತಾವು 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 ಏನು ಕ್ವಶನ್ ಕೇಳಿರಲ್ಲ ಸರ್, ಇದು ಡಿಸ್ಟೆನ್ಸ್ ಮೋಡ್ನಲ್ಲಿ ನಡೆಯಂಗಿಲ್ಲ.
ಸರ್ ಈಗ.
ನಡೆಯಂಗಿಲ್ಲ.
ಹಾಂ ಹಾಂ ಹಾಂ
ಅಲ್ಲಲ್ಲಿ ಆ ಡಿಸ್ಟಿಕ್ ನಲ್ಲಿ ಎಷ್ಟು ಟೀಚರ್ಸ್ ಐಡೆಂಟಿಫೈ ಮಾಡಿದ್ದಾರೆ ಮೂರ್
ಓಕೆ ಓಕೆ.
ಐಡೆಂಟಿಫೈ ಮಾಡಿದ್ರೆ ಅವ್ರು ಪಾಠ ಮಾಡ್ತಾರೆ.
ಸಾವಿರ, ಆ ಟೀಚರ್ಸ್ ಅಲ್ಲಿ ಪಾಠ ಮಾಡ್ತಾರೆ.
ಪಾಠ ಮಾಡ್ತಾರೆ ಅಲ್ಲಿ.
ಹಾ ಮಾಡ್ತಾರೆ.
ಸೊ ಅವ್ರನ್ನ ನೀವು ಪರೀಕ್ಷೆ ಮಾಡಿ ಅವ್ರ
ಹೌದೌದು, ಅಲ್ಲಿ ಪಾಠ ಮಾಡಿರೋದು ಅವರು
ಡಿಸ್ಟೆನ್ಸ್ ಎಜುಕೇಶನ್ದು
ಸರ್ಟಿಫಿಕೇಟ್ ಕೊಡ್ತೀರಿ.
ಅಲ್ಲ
ದೃಢೀಕರಣ ಮಾಡಿಕೊಡ್ಬೇಕು. ಇವರು ನಮ್ಮ ಹತ್ರ ಕಲ್ತಿದ್ದಾರೆ.
ಓಕೆ.
ಒಂದು ಕೋರ್ಸಿಂದ ಒಂದು ಕೋರ್ಸ್ಗೆ ಅಂತರ ಇದೆ. ಜೂನಿಯರ್ ಇಂದ ಸೀನಿಯರ್ಗೆ ಮೂರು ವರ್ಷ
ಈಗ ಅವ್ರ ಹತ್ರ ಅಡ್ಮಿಷನ್ ಆಗುವಾಗಲೇ ನಿಮಗೆ ಇಂಟಿಮೇಷನ್ ಕೊಡಬೇಕು ನಾವು.
ಅವ್ರು ಕೊಡ್ಬೇಕು, ಕೊಡ್ಬೇಕಾಗತ್ತೆ.
ಓಕೆ, ಹಾಂ,
ಎನ್ರೋಲ್ ಮಾಡ್ಕೊಬೇಕಾಗತ್ತೆ, ಆನ್ಲೈನ್ ಎನ್ರೋಲ್ ಮಾಡ್ಕೊಂಡು ಮಾಡ್ಕೊಬೇಕಾಗತ್ತೆ.
ಅವ್ರು ಎಷ್ಟು ಸರ್ಟಿಫೈ ಮಾಡ್ತಾರ, ಇಂಥವ್ರು ಎಲಿಜಿಬಲ್ ಆದಾರ ಅಂದ್ರೆ ಅಂಥವ್ರಿಗೆ ಎಕ್ಸಾಮ್ ನಾವು ಕಂಡಕ್ಟ್ ಮಾಡ್ತೀವಿ.
ಸರಿ.
ಇನ್ಫ್ರಾಸ್ಟ್ರಕ್ಚರ್ ಇನ್ಫ್ರಾಸ್ಟ್ರಕ್ಚರ್ ಮಾತ್ರ ನಾವು ಫೆಸಿಲಿಟಿ ಪ್ರೊವೈಡ್ ಮಾಡ್ತೀವಿ.
ನಮ್ದು.
ಸೊ ಮಾರ್ಕ್ಸ್.